Hi friends, very good morning. ನೋಡಿ, ನಾನಿಲ್ಲಿ ಆಲ್ರೆಡಿ ಎಳ್ಳುಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಡೆ ಬೆಲ್ಲದ ಪಾಕ ಮಾಡ್ಕೊತಾ ಇದ್ದೀನಿ. ಶೇಂಗಾ ಕೂಡ ಪ್ರಿಪೇರ್ ಆಗಿದೆ. ಜೊತೆಗೆ ಗೋಧಿ ಹಿಟ್ಟಿನ ಉಂಡೆ ಮಾಡಬೇಕು ಅಂದ್ಕೊಂಡು ಅದನ್ನು ಕೂಡ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ, ಹುರಿದಿಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಾ ಎಲ್ಲ ಥರದ್ದು ಉಂಡೆಗಳನ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹೇಗೆ ಮಾಡೋದು ಅಂತ ಬಿಟ್ಟಿದ್ದೀನಿ ಸ್ನೇಹಿತರೆ. ಇವತ್ತು ಗಡಿಬಿಡಿಯಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಮಡಿಯಿಂದ ಇಷ್ಟೊಂದು ಮೂರು ಥರದ ಉಂಡೆಗಳನ್ನ ಮಾಡಿಕೊಂಡು ದೇವರಿಗೆ ಹಾಲು ಹಾಕಕ್ಕೆ ಹೋಗಬೇಕು. ಆಲ್ರೆಡಿ ಪೂಜೆ ಎಲ್ಲ ಆಗಿದೆ, ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ನಾನು ಅಕ್ಕ ಹೋಗಿ ಇವಾಗ
ಹಾಯ್ ಫ್ರೆಂಡ್ಸ್,
ಹಾಯ್
ಎಲ್ಲರಿಗೂ ಸಮಸ್ತ ಕರ್ನಾಟಕದ ಜನತೆಗೆ nagara Panchami ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬರ್ರಿ ಹಾಲಾಕ್ ಬರ್ರಿ ನಾವು.
ಓಕೆ ನೋಡ್ತಾ ಇದ್ದಿರಲ್ಲ ಸ್ನೇಹಿತರೆ, ಇದು ಆಂಜನೇಯನ ದೇವಸ್ಥಾನ. ಇಲ್ಲಿ ನಾಗಪ್ಪನ ಕಟ್ಟೆ, ಹಾಗೆ ಈಶ್ವರಂದು, ಹಾಗೆ ಗಣಪತಿದು ಎಲ್ಲ ದೇವರುಗಳನ್ನು ಒಂದೇ ಕಡೆ ಮಾಡೋದರಿಂದ ನಮಗೆ ತುಂಬ ಅನುಕೂಲ ಆಯಿತು. ಹಾಗಾಗಿ ಇಲ್ಲಿ ನಾಗಪ್ಪ ಕ ನಾಗಪ್ಪನ ಕಟ್ಟೆಗೆ ಬಂದು ಹಾಲನ್ನು ಎರಿತಾ ಇದ್ದೀವಿ. ಆಲ್ರೆಡಿ ನಾವು ನಾಗಪ್ಪನ ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲ ಮನೆಯಿಂದ ಮಡಿಯಿಂದ ನಾವು ಸಾಮಾನನ್ನು ಸಾಮಗ್ರಿಗಳನ್ನು ತಗೊಂಡು, ಇದು ಒಂದು ರೀತಿ ಹೆಣ್ಮಕ್ಳಿಗೆ ವಿಶೇಷವಾದ ಹಬ್ಬ, ಸಡಗರದ ಹಬ್ಬ, ಸಂತೋಷದ ಹಬ್ಬ, ಉಂಡೆ ಹಬ್ಬ, ಜೋಕಾಲಿ ಹಬ್ಬ, ಈ ಥರದ ಹೆಣ್ಮಕ್ಳಿಗೆ ಒಂಥರ ಸಂಭ್ರಮ. ಕೆಲವು ಕಡೆ ಅಂತೂ ಪಂಚಮಿ ಹಬ್ಬ ಬಂತು ಅಂದರೆ ತವ್ರ ಮನೆ ಜಾಸ್ತಿ ನೆನಪಾಗಿಬಿಡುತ್ತೆ. ಅದು ಒಂದು ಹಾಡಿದೆಯಲ್ಲ ಸ್ನೇಹಿತರೆ, ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಹಾಗೆ ಎಲ್ಲ ಹೆಣ್ಮಕ್ಳು ಒಂದು ರೀತಿ ಒಳ ಮನಸ್ಸಿನಲ್ಲಿ ಆದರೂ ಹೆಣ್ಮಕ್ಳು ತವ್ರ ಮನೆ ಒಂದು ಸ್ವಲ್ಪ ಆಸೆ ಇರುತ್ತೆ ಅಲ್ವಾ, ಕಾಯ್ತಾ ಇರ್ತಾರೆ. ಬಟ್ ಆಲ್ಮೋಸ್ಟ್ ಈಗಿನ ಒಂದು ಬ್ಯುಸಿ ಲೈಫ್ ಶೆಡ್ಯೂಲಲ್ಲಿ ಅಂತ ಏನು ಹೇಳ್ಬೋದು, ಎಲ್ಲ ಹೆಣ್ಮಕ್ಳು ಕೂಡ ಅಷ್ಟೇ ಬ್ಯುಸಿ ಜಾಬ್ ಮಾಡ್ತಾ ಇರ್ತಾರೆ. ಈ ಹಬ್ಬಕ್ಕೆ ವಿಶೇಷವಾಗಿ ಯಾವುದೇ ಸರ್ಕಾರಿ ರಜೆ ಕೂಡ ಇಲ್ಲ. ಇವಾಗೆಲ್ಲ ಈ ಹಾಡು ನೆನಪಿಗೆ ಬರೋದಿಲ್ಲ, ಯಾಕಂದರೆ ಸಂಕ್ಷಿಪ್ತವಾಗಿ ಬಡ ಬಡ ಪೂಜೆ ಮಾಡಿ ಡ್ಯೂಟಿಗೆ ಹೋಗ್ತಿರ್ತಾರೆ. ಓಕೆ, ಅದೇನೇ ಇರಲಿ ಸ್ನೇಹಿತರೆ, ನಾವು ಭಕ್ತಿಭಾವದಿಂದ ಪೂಜೆ ಮಾಡ್ತಾಯಿದ್ವಿ. ನಮ್ಮ ಕಡೆ ಈ ಹಾಲು ನಾಗಪ್ಪನ ಯಾವ ರೀತಿ ಮಾಡ್ತೀವಿ ಅಂದರೆ, ಈ ಮುಂಚೆ ನಾವು ನಾಗಪ್ಪನ ಎಲ್ಲ ಚೆನ್ನಾಗಿ ತೊಳೆದು ಅದಕ್ಕೆ ಅರ್ಶಿನ ಕುಂಕುಮನ ಏರಿಸಿ ಕೊಕ್ಕ ಬತ್ತಿ ಸರ, ಕಣ್ಬಟ್ಲು, ಹಂಗೆ ನೂಲು ಅಂತ ಎಲ್ಲ ಹಾಕ್ತೀವಿ ಸ್ನೇಹಿತರೆ. ಆಲ್ರೆಡಿ ಅಕ್ಕ ಕೊಕ್ಕ ಬತ್ತಿ ಸರ ಹಾಕ್ತಾಯಿದ್ದಾರೆ, ಕಣ್ಬಟ್ಲು ಅಂತ ಹಾಸ್ತೀವಿ. ಐದು ಒಂದು ನಾಗಪ್ಪನಿಗಂತ ಹಂಗೆ ನೂಲು ಮಾಡ್ತೀವಿ. ಜೊತೆಗೆ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಎಷ್ಟು ಮನೆಯಲ್ಲಿ ಒಂದು ಮನೆಯಲ್ಲಿ ಎಷ್ಟು ಹೆಣ್ಮಕ್ಳು ಇರ್ತಾರಲ್ಲ ಅಷ್ಟು ಹೆಣ್ಮಕ್ಳಿಗೆ ಇವತ್ತು ಹಂಗನೂಲನ್ನು ಹಾಕ್ತೀವಿ. ನಾಳೆ ಮನೆಯಲ್ಲಿ ಎಷ್ಟು ಮಂದಿ ಗಂಡ್ಮಕ್ಳು ಇರ್ತಾರಲ್ವ, ಅಲ್ಲಿ ಅಲ್ಲಿ ನಾಳೆ ಹಂಗನೂಲು ಅವ್ರಿಗೆ ಮಾಡ್ತೀವಿ. ಇವತ್ತು ಅವ್ರವ್ರ ಮನೆಯಲ್ಲಿ ಎಷ್ಟು ಜನ ಇದ್ದಾರಲ್ವ ಅದನ್ನು ಮಾಡಿ ಇವತ್ತು ನಾಗಪ್ಪನಿಗೆ ಅದನ್ನು ಹಂಗನೂಲನ್ನ ಏರಿಸಿ ನಾವು ಅದ್ರ ದೇವ್ರದೊಂದು ಪ್ರಸಾದ ಅಂತ ಹಾಕೋತೀವಿ. ಅದೇ ರೀತಿಯಾಗಿ ಪೂಜೆ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಈಗ ಇವತ್ತು ಭಾಳ ಜನ ಬಿಳಿ ಹಾಲು ಅಥವಾ ಬೆಲ್ಲದ ಹಾಲು ಅಂತ ವಿಧ ವಿಧವಾಗಿ ಅವ್ರದ್ದೇ ಆದ ಒಂದು ಪದ್ಧತಿ ಕ್ರಮ ಬೇರೆ ಬೇರೆಯೇ ಇರುತ್ತೆ. ಅದೇನೇ ಇರಲಿ ಸ್ನೇಹಿತರೆ, ಅದೆಲ್ಲ ಪ್ರೀತಿಗೆ ಸಲ್ಲುತ್ತೆ. ನಾವು ಯಾವ ರೀತಿ ಪೂಜೆ ಮಾಡಿದರೂ ಸರಿ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ಹಂಗನೂಲು, ಇದು ಹಂಗನೂಲು. ನಾವು ಎಷ್ಟು ಜನ ಇರ್ತೀವಿ ಅಷ್ಟು ಜನದ್ದು ಹಂಗನೂಲು ಮಾಡಿ ಫಸ್ಟ್ ನಾಗಪ್ಪನಿಗೆ ಹಾಕ್ತೀವಿ. ಆ ಹಾಲೆಲ್ಲ ಎರೆದಾದಮೇಲೆ ನಾಗಪ್ಪಂದೊಂದು ಬಿಟ್ಟು ನಾವು ಮನೇಲಿರ್ತಕ್ಕಂಥ ಹೆಣ್ಮಕ್ಳದ್ದು ಹಂಗನೂಲನ್ನು ತೊಗೊಂಡು ಮನೆಗಡೆ ಬರ್ತೀವಿ ಸ್ನೇಹಿತರೆ. ಎಷ್ಟೇ ವಿಧ ವಿಧವಾಗಿ ಭಕ್ತಿಯಿಂದ ಬೇರೆ ಬೇರೆ ಒಬ್ರೊಬ್ರದ್ದು ಶೈಲಿ ಅಕ್ಕಪಕ್ಕ ಇದ್ದರೂ ಕೂಡ ನಾವು ಮಾಡ್ತಕ್ಕಂಥ ಒಂದು ಪದ್ಧತಿ ಬೇರೆ ಇರುತ್ತೆ, ಅವ್ರು ಮಾಡ್ತಕ್ಕಂಥ ಒಂದು ಪದ್ಧತಿ ಬರ ಬೇರೆ ಇರುತ್ತೆ. ಅದು ಹೇಗೆ ಇರಲಿ, ಅದು ಮಾಡೋದು ಒಂದು ದೇವರ ಒಂದು ಭಕ್ತಿ, ಅವನು ಕೊಟ್ಟಂಥ ಒಂದು ನಮ್ಗೆ ಭಿಕ್ಷೆಗೆ ನಾವು ಮಾಡ್ಕ ಸಲ್ಲಿಸ್ತಕ್ಕಂಥ ಒಂದು ಸಣ್ಣ ಕೃತಜ್ಞೆ ಅಂತ ಹೇಳ್ಬೋದು. ಈ ನಾಗರ ಪಂಚಮಿ ಅಂದರೆ ಹೆಣ್ಮಕ್ಳಿಗೆ ಒಂದು ದೊಡ್ಡ ಹಬ್ಬ, ಸಡಗರದ ಹಬ್ಬ. ಅಷ್ಟೇ ಕೈ ತುಂಬ ಕೆಲಸ ಕೂಡ ಇರುತ್ತೆ. ಉಂಡೆ ಮಾಡೋದು, ಅದು ಉಂಡೆ ಮಾಡಿದಾದಮೇಲೆ ಅದನ್ನೆಲ್ಲ ತೆಗೆದಿಡೋದು ಒಂದು ಏನು ಕ್ರಮ ಇದೆಯಲ್ಲ, ದೊಡ್ಡ ಲಾಂಗ್ ಪ್ರೊಸೆಸ್ಸು ಸ್ನೇಹಿತರೆ. ಇವತ್ತು ವಿಡಿಯೋಕ್ಕೆ ಅಚ್ಚ ಸ್ಮಾರ್ಟಾಗಿ ನಿಲ್ಲುವಂಥ ಆಲ್ಮೋಸ್ಟ್ ಎಲ್ಲಿ ಹೆಣ್ಮಕ್ಳು ಸಿಗೋಕ್ಕಿಲ್ಲ. ಯಾಕಂದರೆ ಕೆಲಸನೇ ಕೆಲಸ ಆಗಿಬಿಟ್ಟಿರ್ತೆ ಅವ್ರಿಗೆ ಆಲ್ಮೋಸ್ಟ್. ನಾನಂತೂ ಹಾಗೇ ಇರ್ತೀನಿ ಅನ್ಕೋತೀನಿ. ಓಕೆ, ಇವಾಗ ಅರಳು ಹಾಗೆ ಎಡಿಗೆ ನೈವೇದ್ಯಕ್ಕೆ ಆ ಮುಟ್ಗಿ ಮುಷ್ಟಿ ಅಂತ ಮಾಡಿರ್ತೀವಿ. ಎಳ್ಳು ಶ್ರೇಷ್ಠ, ಅಳ್ಳಿಟ್ಟು ಅಂತ ಮಾಡ್ತಾರೆ ಕೆಲವು ಜನ. ಹಾಗೆ ಎಲ್ಲ ಥರದ್ದುಗಳನ್ನು ಕಡಲೆಕಾಳು ಈ ಥರದ್ದುಗಳನ್ನು ನೈವೇದ್ಯ ಮಾಡ್ತೀವಿ ಸ್ನೇಹಿತರೆ. ನೀವು ಯಾವ್ಯಾವ ರೀತಿ ನಾಗರ ಪಂಚಮಿನ ಮಾಡ್ತೀರಿ ಅಂತ ನನಗೊಂದು ಕಮೆಂಟ್ಸಲ್ಲಿ ಬರೆದ್ರೆ, ಹಾಗೆ ನನ್ನ ವಿಡಿಯೋನ ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರಿ, ಎಲ್ಲಿಂದ ನೋಡ್ತಾ ಇದ್ದೀರಿ ಅಂತ ಕಮೆಂಟ್ಸ್ ಬರೆದ್ರು ಕೂಡ ತುಂಬ ಖುಷಿ ಅನಿಸುತ್ತೆ ಸ್ನೇಹಿತರೆ. ಓಕೆ, ನಾವು ಈ ರೀತಿಯಾಗಿ ಹಾಲನ್ನು ಹಾಕ್ತಾಯಿದ್ದೀವಿ ಸ್ನೇಹಿತರೆ. ಈ ಶ್ರಾವಣ ಮಾಸ ಬಂತು ಅಂದ್ರೆ ಆಲ್ಮೋಸ್ಟ್ ಒಂದು ರೌಂಡ್ ದಪ್ಪ ಇರೋರು ನಮ್ಮಂಥವ್ರು ಇನ್ನೂ ಒಂದು ರೌಂಡ್ ದಪ್ಪ ಅಂತೂ ಗ್ಯಾರಂಟಿ ಆಗ್ತೀವಿ ಸ್ನೇಹಿತರೆ. ಇನ್ನೂ ಫ್ಯಾಟ್ನೆಸ್ ಜಾಸ್ತಿನೇ ಬರುತ್ತೆ. ಯಾಕಂದರೆ ಕಂಟಿನ್ಯೂ ಆಗಿ ಹಬ್ಬ ಇರೋದ್ರಿಂದ ಬೆಲ್ಲ ಸ್ವೀಟು ಜಾಸ್ತಿ ತಿಂದು ತಿಂದು ದಪ್ಪ ಆಗ್ತೀವಿ. ಆದಷ್ಟು ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ನನ್ನನ್ನು ವಿಡಿಯೋದಾಗ ನೋಡ್ಕೊಂಡಾಗ ಅನಿಸುತ್ತಾ, ಹಬ್ಬ ಎಷ್ಟು ದಪ್ಪ ಇದೆ ನಾನು, ಮತ್ತೆ ಇಷ್ಟೆಲ್ಲ ಉಂಡೆ ಮಾಡಿರ್ತೀವಿ ಅಂದಮೇಲೆ ಹೆಚ್ಚಾಗಿ ತಿನ್ನೋದು ನಾವೇ ಅನಿಸುತ್ತೆ ಮನೆ ಮಂದಿಕಿನ. ಓಕೆ, ಅದೇನೇ ಇರಲಿ ಭಕ್ತಿಭಾವದಿಂದ ಇವಾಗ ಪಂಚಮಿ ಹಬ್ಬ ನಾಗಪ್ಪಗೆ ಹಾಲು ಹಾಕೋಣ.
ಹಾಂ.
ಇಲ್ಲಿ ನಾಗಪ್ಪಗೆ ಹಾಲು ಹಾಕ್ತಾ ಇದ್ದೀವಿ. ನಾವು ನಾಗಪ್ಪಗೆ ಹಾಲು ಹಾಕೋದು ಒಂಥರ ಡಿಫ್ರೆಂಟಾಗೇ ಇದೆ ಅನ್ಕೋಬೋದು. ಆಲ್ಮೋಸ್ಟ್ ಎಲ್ಲರೂ ಹೀಗೆ ಹಾಕ್ತಾರೇನೋ ಗೊತ್ತಿಲ್ಲ.
ನಾಗಪ್ಪನ ಪಾಲ್, ವಿರೂಪಾಕ್ಷನ ಪಾಲ್, ಹಂಪಿ ಬಸವಣ್ಣನ ಪಾಲ್, ಗೊಜ್ಜಿ ವಿರೂಪಾಕ್ಷೇಶ್ವರ ಪಾಲ್, ವಜ್ರ ಕಾಳಮ್ಮನ ಪಾಲ್, ಪಂಪಾದೇವಿ ಪಾಲ್, ಗಣಪತಿ ಪಾಲ್, ಸರಸ್ವತಿ ಪಾಲ್, ಲಕ್ಷ್ಮೀ ಪಾಲ್, ಶಿವನ ಪಾಲ್, ರಾಘವೇಂದ್ರನ ಪಾಲ್, ಸರ್ವ ಪಾಲ್.
ನಾವಿಲ್ಲಿ ಫಸ್ಟು ನಾಗಪ್ಪನಿಗೆ ಐದು ದೇವರು, ನಮ್ಮನೇಲಿರ್ತಕ್ಕಂಥ ದೇವರುಗಳನ್ನು, ಎಲ್ಲ ದೇವರುಗಳನ್ನು ನೆನೆಸ್ಕೊಂಡು ಹಾಕ್ತೀವಿ. ನಾಗಪ್ಪನ ಪಾಲ್, ಈಶ್ವರನ ಪಾಲ್, ಬಸವಣ್ಣನ ಪಾಲ್, ಹಂಪಿ ವಿರೂಪಾಕ್ಷನ ಪಾಲ್ ಅಂತ ಈ ರೀತಿಯಾಗಿ ಹೇಳ್ಕೊಂಡು ಬರ್ತೀವಿ. ಅದಾದ ನಂತರ ಹಿರಿಯರೆಲ್ಲ ಹೆಸರುಗಳನ್ನ ಹೇಳ್ಕೊಂಡು ಬರ್ತೀವಿ.
ಅಪ್ಪಾಜಿ ಪಾಲ್, ಅವ್ವನ ಪಾಲ್, ಅಕ್ಕನ ಪಾಲ್, ಪಾಲ್.
ತಂದೆ ಪಾಲ್, ತಾಯಿ ಪಾಲ್, ಆಮೇಲೆ ಗಂಡನ ಪಾಲ್, ಅಕ್ಕನ ಪಾಲ್, ಮಕ್ಕಳ ಪಾಲ್, ಅಣ್ಣನ ಪಾಲ್ ಅಂತ ಈ ರೀತಿಯಾಗಿ ಈ ರೀತಿಯಾಗಿ ಐದು ಸಲನೂ ಬಿಳಿ ಹಾಲನ್ನು ನೀರು ಮಿಕ್ಸ್ ಮಾಡದೆ ಹಾಲನ್ನು ಎರಿತಾ ಇದ್ದೀವಿ. ಓಕೆ, ಫೈನಲ್ ಆಗಿ ಇವತ್ತಿನ ದಿನ ನಮ್ಮದು Nagara Panchami ಸಿಂಪಲ್ಲಾಗಿ ಆದರೂ ಸರಿ ಭಕ್ತಿಪೂರ್ವಕವಾಗಿ ನಾನು ಅಕ್ಕ ಇಬ್ಬರು ಸೇರಿ ಹಾಲನ್ನು ಎರೆದು ಇವಾಗ ಹೋಗ್ತೀವಿ ಸ್ನೇಹಿತರೆ. ಆಲ್ರೆಡಿ ತುಂಬಾ ಟೈಮ್ ಆಗಿತ್ತು, ನಾವು ಬೆಳಗ್ಗೆಯಿಂದ ಕೂಡ ಏನೂ ತಿಂದಿರಲಿಲ್ಲ. ಓಕೆ, ಈ ವಿಡಿಯೋ ಖಂಡಿತವಾಗಲೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿ ನನ್ನ ಒಂದು ಯೂಟ್ಯೂಬ್ ವಿಡಿಯೋಕ್ಕೆ ತಮ್ಮೆಲ್ಲರದು ಒಂದು ಸಪೋರ್ಟ್ ಸದಾ ಹೀಗೇ ಇರಲಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಓಕೆ ಸ್ನೇಹಿತರೆ, ಹಾಲನ್ನು ಎರೆದು ಮನೆಗೆ ಹೋಗ್ತಾ ಇದ್ದೀವಿ. ಅಕ್ಕ ನಿಮಗೆ ಇನ್ನೊಮ್ಮೆ Nagara Panchami ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದಾರೆ. ಹಾಗೆ ನಾನು ಕೂಡ ತಮ್ಮೆಲ್ಲರಿಗೂ Nagara Panchami ಹಬ್ಬದ ಹಾರ್ದಿಕ ಶುಭಾಶಯಗಳು.